ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ, ಹೇಳಿ ಸರ್.
ಒಂದು Maruti Suzuki Omni ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಕಳಿಸಿದ್ದೆ ಸರ್.
ಮಾಡಲ್ ಎಷ್ಟಿದೆ?
ಅದು 2010 ಮೇಡಮ್, 10 ಸರ್.
ಓನರ್ ಎಷ್ಟಾಗಿದ್ದಾರೆ?
ಆರನೇ ಓನರ್ ಐತೆ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಇದು ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಎಲ್ಲ ಲೋನ್ ಇಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಒಂದು 70-80,000 ಕಿಲೋಮೀಟರ್ ಆಗೈತೆ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿ?
ಅಂದ್ರೆ ಹಳೆ ಮೀಟರ್ ಸರ್, ಅದ ಕರೆಕ್ಟ್ ತೋರ್ಸಲ್ಲ ಸರ್.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ರನ್ನಿಂಗ್ ಐತೆ ಸರ್.
ಟೈರ್ಗಳು?
ಟೈರ್ ಸರ, ಮುಂದಿನ ಎರಡು ಹೊಸ ಅದಾವ ಸರ್, ಹಿಂದಿನ ಹಳೆ ಅದಾವ ಸರ್.
ಎಷ್ಟು ಸೀಟರ್ ಗಾಡಿ ಇದು?
8 seater sir.
7+1?
ಹಾಂ ಸರ್.
ಪೆಟ್ರೋಲ್ ಗಾಡಿ?
ಪೆಟ್ರೋಲ್, ಗ್ಯಾಸ್ ಎರಡು ಸರ್.
ಎರಡು ಇದೆಯಾ?
ಹ್ಮ್.
LPG fitted ಇದೆಯಾ?
ನಾ ಪೆಟ್ರೋಲ್ ಮ್ಯಾಗ ಪೆಟ್ರೋಲ್ ಯೂಸ್ ಮಾಡೋದು ಸರ್, ಗ್ಯಾಸ್ ಬಂದ ಸರ್.
ಹೌದಾ?
ಹಾಂ ಸರ್.
ಇದು RTO approval ಆಯ್ತಾ ಇದು LPG?
ಹಾಂ, LPG approval ಐತೆ ಸರ್.
RTO approval ಇದೆಯಾ?
ಅಪ್ರೂವಲ್ ಐತೆ ಸರ್.
ಓಕೆ ಓಕೆ, ಇನ್ನೇನು ಹಾಕ್ಸಿದ್ದೀರಾ ಗಾಡಿಗೆ ಎಕ್ಸ್ಟ್ರಾ ಫಿಟೆಡ್?
ಏನು ಸರ್?
ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ದೀರಾ ಗಾಡಿಗೆ ಅಂದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ನಾವು ಟೈರ್ ಟಚ್ ಸರ್, ಸ್ವಲ್ಪ ಫಿಟ್ಟಿಂಗ್ ಏನು ಸರ್, ಕಂಪ್ನಿ ಹೆಂಗ ಹಂಗೈತೆ ಸರ್.
ಹೌದಾ?
ಏನು ಬೇರೆ ಏನಿಲ್ಲ ಸರ್.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ, ಏನಿಲ್ಲ ಸರ್.
ಇದು ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಈ ಸರ ಬೆಳಗಾವ್ ಜಿಲ್ಲೆ ಡಿಸ್ಟಿಕ್ ರೀ. ಬೈಲಹೊಂಗಲ ತಾಲೂಕು ಸರ್, ಅಲ್ಲೊಂದು ಹಳ್ಳಿ ಸರ್.
ಬೈಲಹೊಂಗಲ ಎಷ್ಟು ಕಿಲೋಮೀಟರ್ ಆಗ್ತದೆ?
ಬೈಲಹೊಂಗಲ ಒಂದು 20 ಕಿಲೋಮೀಟರ್ ಸರ್.
20 ಕಿಲೋಮೀಟರ್ ಆಗ್ತದೆ ನಿಮ್ಮ ಊರಿಗೆ?
ಹ್ಞೂ ಸರ್.
ರೇಟ್ ಎಷ್ಟು ಹೇಳ್ತೀರಾ ಇದು ಗಾಡಿಗೆ ಒಮ್ಮೆಗೆ?
ನಾವು 1.75 ಹೇಳ್ದೆ ಸರ್.
ಎಷ್ಟಣ್ಣ?
1.75 ಹೇಳ್ದೆ ಸರ್.
1,75,000 ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಈ ನಿಮ್ಮ ಕಡೆಯಿಂದ ಬಂದ್ರೆ ಒಂದು 5,000 ರೂಪಾಯಿ ಕಡಿಮೆ ಮಾಡ್ತೀವಿ ಸರ್.
ಒಂದೂವರೆಗೆ 1,70,000 ಫೈನಲ್?
ಹಾಂ ಸರ್.
1.70?
ಹಾಂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾವು ಗಾಡಿನ.
ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.
Thank you.
ಆಯ್ತು.